ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ, ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ, ನಿಮ್ಗೆ ಯಾಕೆ ಅನ್ಸುತ್ತಾ? ashwini gowda ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೇನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ashwini gowda ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ, ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ.
ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿಗೆ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ಲರೂ ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ, ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ಅಶ್ವಿನಿ ಗೌಡ ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿಗೆ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ಲರೂ ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ.
ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ. ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ashwini gowda ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ashwini gowda ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ. ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ.
ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ, ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ಅಶ್ವಿನಿ ಗೌಡ ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ.
ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ. ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ, ನಿಮ್ಗೆ ಯಾಕೆ ಅನ್ಸುತ್ತಾ? ashwini gowda ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ashwini gowda ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ. ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ.
ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿಗೆ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ, ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ಅಶ್ವಿನಿ ಗೌಡ ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿಗೆ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ.
ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ. ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ ನಿಮ್ಗೆ ಯಾಕೆ ಅನ್ಸುತ್ತಾ? ashwini gowda ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ರು ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೆನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ashwini gowda ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ. ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ashwini gowda ಅವರು ಕೂತು ಮಾತನಾಡಿದ್ದಾರೆ.
ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿಗೆ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ, ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ಲರೂ ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೇನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ. ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ, ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ, ಒಳ್ಳೆಯವನ ರೀತಿ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾ ಇದ್ದಾನೆ, ನಾಟಕದ ಬದುಕು ಅವನದ್ದು, ಆತನ ಗೆಲುವು ನಿಜವಾದ ಗೆಲುವಲ್ಲ. ಹಾಗೆ ನೋಡಿದ್ರೆ ನಾನು ನಿಜವಾಗಿ ಗೆಲ್ಬೇಕಾಗಿತ್ತು, ನಾನು ಸ್ವಾಭಿಮಾನದಿಂದ ಆಟ ಆಡಿದ್ದೇನೆ, ಆತ ನಾಟಕ ಮಾಡಿ ಒಳ್ಳೆಯವನ ರೀತಿ ಪೋಟ್ರೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದು, ಜನರನ್ನ ಮಂಗ ಮಾಡಿದ್ದಾನೆ ಆತ, ಹಾಗೆ ಹೀಗೆ ಅಂತೆಲ್ಲ ಅಶ್ವಿನಿ ಗೌಡ ಅವರು ಕೂತು ಮಾತನಾಡಿದ್ದಾರೆ. ಇದು ಗಿಲ್ಲಿ ನಟನಿಗೂ ಬೇಸರ ತರಿಸಿದೆ, ಅಭಿಮಾನಿಗಳಿಗೂ ಕೂಡ ಅಷ್ಟೇ. ಆದ್ರೆ ಗಿಲ್ಲಿಯ ವಿಚಾರದಲ್ಲಿ ಅಭಿಮಾನಿಗಳು ನಿಜವಾಗ್ಲೂ ಖುಷಿಯಾಗಿದ್ದಾರೆ. ಗಿಲ್ಲಿ ಗೆದ್ದಿದ್ದು ನಮ್ಗೆ ಖುಷಿ ಇದೆ ಅಂತಾನೆ ಎಲ್ಲರೂ ಅಭಿಮಾನಿಗಳು ತಿಳಿಸ್ತಾ ಇರುವಂತದ್ದು. ಯಾರು ಕೂಡ ಗಿಲ್ಲಿಗೆ ನೆಗೆಟಿವ್ ಆಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಗಿಲ್ಲಿಯ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಈಗಲೇ ಕಮೆಂಟ್ ಮಾಡಿ. ನಿಜವಾಗ್ಲೂ ಗಿಲ್ಲಿ ನಾಟಕ ಮಾಡಿದ್ದಾರ, ನಿಮ್ಗೆ ಯಾಕೆ ಅನ್ಸುತ್ತಾ? ಅಶ್ವಿನಿ ಗೌಡ ಅವರ ಮಾತುಗಳನ್ನು ಯಾರು ಕೂಡ ಒಪ್ಪೋದಿಲ್ಲ. ಗಿಲ್ಲಿ ಸರಳ ವ್ಯಕ್ತಿತ್ವ, ಆತ ನಿಜವಾಗ್ಲೂ ಕೂಡ ಗೆದ್ದಿದ್ದಾನೆ. ಆದ್ರೂ ಆತನ ಒಂದು ಸಿಂಪ್ಲಿಸಿಟಿ ಎಲ್ಲರೂ ಕೂಡ ಈಗ ಫಿದಾ ಆಗಿದ್ದಾರೆ. ಹಲವಾರು ಕಡೆ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಎಷ್ಟು ನಯದಿಂದ ನಾಜೂಕಿಂದ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಗೌರವ ಕೊಟ್ಟೆ ಮಾತನಾಡಿಸೋದು, ಯಾವುದೇ ರೀತಿ ದುರಾಂಕಾರವೂ ಕೂಡ ಇಲ್ಲ, ನಾಟಕವೂ ಸಹ ಮಾಡ್ತಾ ಇಲ್ಲ, ಅನ್ಸೋದು ಸಹ ಇಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿ ಇದ್ರೋ ಹೊರಗಡೆ ಸಹ ಅದೇ ರೀತಿ ಇದ್ದಾರೆ. ಆದ್ರೆ ಈಗ ಸ್ವಲ್ಪ ಸೀರಿಯಸ್ನೆಸ್ ಬಂದಿದೆ, ಅದನ್ನ ಬಿಟ್ರೆ ಬೇರೇನೂ ಕೂಡ ಇಲ್ಲ ಅನ್ನುವಂತ ಒಂದು ಮಾತನ್ನ ಪ್ರತಿಯೊಬ್ಬರು ಸಹ ಒಪ್ಕೋತಾರೆ, ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು ಗಿಲ್ಲಿ ನಟ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಇದೆ, ಮೆಚ್ಕೊಳ್ಳೇಬೇಕು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವರು ಒಂದರ ನಂತರ ಅವರ ಒಂದು ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡುತ್ತಿದ್ದಾರೆ.
ಗಿಲ್ಲಿದು ಗೆಲುವು ನಿಜವಾದ ಗೆಲುವಲ್ಲ, ಆತ ನಾಟಕ ಮಾಡಿ ಗೆದ್ದಿದ್ದು, ಬಡವನ ರೀತಿ ನಾಟಕ ಮಾಡದ, ಆತ ಬಡವ ಅಲ್ಲ. ನೀವೇ ಹೋಗಿ ಅವನ ಮನೆ ಎಲ್ಲವನ್ನೂ ಕೂಡ ನೋಡ್ಕೊ ಬನ್ನಿ, ಅವನ ಹತ್ರ ಕಾರ್ ಇದೆ, ಒಳ್ಳೆ ಕಾರ್ ಇಟ್ಕೊಂಡಿದ್ದಾನೆ. ಸೊ ಹೀಗೆಲ್ಲ ಅಶ್ವಿನಿ ಮೇಡಮ್ ಅವರು ತಿಳಿಸ್ತಾ ಹೋಗ್ತಾರೆ. ಹೌದು, ashwini gowda ಅವರು ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಒಳಗಡೆ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಜಗಳ ಆಡ್ತಾ ಇದ್ರು. ನಂತರ ಫೈನಲ್ಸ್ ಟೈಮ್ ನಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಅಂತೆಲ್ಲ ಹೇಳಿದ್ರು. ಆಚೆ ಕಡೆ ಬಂದ ಮೇಲೆ ಅವ್ರು ನೋಡಿದ್ರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ, ಗಿಲ್ಲಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ ಎಲ್ಲಾ ಕಡೆ ಕುತ್ಕೊಂಡು. ಗಿಲ್ಲಿ ಒಳ್ಳೆಯವನಲ್ಲ.